ಹೇ ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ಮಾಡದೆ ತುಂಬ ದಿನ ಆಗೋಯಿತು. ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಹಾಗಲಕಾಯಿ ಚಿಪ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಈ ಥರ ರೌಂಡಿಗೆ ಹಾಗಲಕಾಯಿನ ಮೊದಲಿಗೆ ರೌಂಡಾಗಿ ಹೆಚ್ಕೊಂಡು ಸ್ವಲ್ಪ ದಪ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ನೀವು ಸಣ್ಣ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪು ನೀರಲ್ಲಿ ಅದನ್ನ ಒಂದು ಐದು ನಿಮಿಷ ಆದರೂ ನೆನೆ ಬಿಡಬೇಕು. ಸೊ ಯಾಕಂದರೆ ಅದರಲ್ಲಿ ಸ್ವಲ್ಪ ಕಹಿ ಇರುತ್ತಲ್ವ ಹಾಗಲಕಾಯಿ, ಅದೆಲ್ಲ ಕಹಿ ಅಂಶ ಎಲ್ಲ ಬಿಟ್ಕೋಬೇಕು. ಅದಕ್ಕೆ ಚಿಪ್ಸು, ಹಾಗಲಕಾಯಿ ಚಿಪ್ಸ್ ಮಾಡುವಾಗ ತಿನ್ನುವಾಗ ಕಹಿ ಬರಬಾರ್ದು ಅಂತ ಹಾಗಲಕಾಯಿನ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆ ಬಿಡ್ತಾಯಿದ್ದೀವಿ. ನೆಕ್ಸ್ಟು ಅದನ್ನು ನೀರೆಲ್ಲ ಸಪ್ರೇಟಾಗಿ ತೆಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಹಾಕೋಬೇಕು ನೀರು, ಉಪ್ಪು ಕಲಸ್ಕುವಾಗ ಮತ್ತೆ ನಾವು ಉಪ್ಪು ಹಾಕ್ತೀವಲ್ವ, ಅದಕ್ಕೆ ನೀಟಾಗೆಲ್ಲ ನೆನ್ಕೋಬೇಕದು ನೀರಲ್ಲಿ. ವಿಡಿಯೋನ ಕೊನೆವರೆಗೂ ನೋಡಿ ಗೈಸ್, ಸ್ಕಿಪ್ ಮಾಡ್ದೇನೆ. ಯಾರೇನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ನೆಕ್ಸ್ಟು ಮಿಕ್ಸಿ ಜಾರಿಗೆ ಕಲ್ಸ್ಕೊಳ್ಲಿಕ್ಕೆ ಇದಕ್ಕೆ ಶುಂಠಿ ಹಾಗೆ ಬೆಳ್ಳುಳ್ಳಿನ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಇನ್ಸ್ಟಂಟಾಗಿ ನಾವು ಅಂಗಡಿಯಿಂದ ಎಲ್ಲ ಏನೋ ತರೋದು ಬೇಡ ಅಂತ, ಒಳ್ಳೆ ಟೇಸ್ಟ್ ಇರುತ್ತೆ. ಮನೇಲಿ ತುಂಬ ದಿನ ಸ್ಟಾಕ್ ಇಟ್ಟು ತಿನ್ಬೋದು, ಒಂದು ಹದಿನೈದು ದಿವಸ ತಿಂಗಳಾದ್ರೂ ಇಡ್ಬೋದು. ಸೊ ಅದಕ್ಕೆ ನೋಡಿ, ಶುಂಠಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಟೀ ಲೋಟದಲ್ಲಿ ಒಂದು ಅರ್ಧ ಕಪ್ ನೀರು ಹಾಕ್ಬಿಟ್ಟು ಮಿಕ್ಸಿ ನುಣ್ಣಗೆ ಮಾಡ್ಕೊಂಡಿದ್ದೀವಿ. ಪೇಸ್ಟ್ ರೆಡಿಯಾಗಿದೆ. ನೆಕ್ಸ್ಟ್ ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಆಗಲೇ ಹೇಳ್ದಾಗೆ ಇದೆಲ್ಲ ನೆಂದಿದೆ. ಈಗ ನೀರು ಬಸ್ಕೊಂಡು ಹತ್ತ ತೆಕ್ಕೋಬೇಕು ನೀರು ಸ್ವಲ್ಪ, ಅಂದರೆ ಫುಲ್ಲು ನೀಟಾಗಿ ತಕ್ಕೋಬೇಕು ನೀರನ್ನ. ನೋಡಿ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ಇದಕ್ಕೆ, ಸ್ವಲ್ಪ ಕಡಲೆ ಹಿಟ್ಟು ಒಂದು ಕಪ್ಪು, ಒಂದು ಬೌಲ್ ಅಂದ್ಕೊಳ್ರಿ ಅಷ್ಟು ಹಾಕಿ. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲ ಒಂದು ಸ್ಪೂನ್ ಆಗೋಷ್ಟು. ನೆಕ್ಸ್ಟು ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ, ನೀವು ಬೇಕಂದರೆ ಅಂಗಡಿಯಿಂದನೂ ತಂದು ಹಾಕೋಬೋದು. ನಾವು ಇನ್ಸ್ಟಂಟಾಗಿ ಹಾಗೆ ಮನೆಯಲ್ಲೇ ತಯಾರು ಮಾಡಿ ಹಾಕಿದ್ದು. ಸ್ವಲ್ಪ ಜಾರು ತ ಸಹ ತೊಳೆದಿರೋ ನೀರು ಹಾಕಿದ್ವಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು. ನೆಕ್ಸ್ಟು ಒಂದು ಸ್ಪೂನು ಖಾರದ ಪುಡಿ, ಹಾಗೆ ಒಂದು ಸ್ಪೂನು ಒಂದು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಹಾಕಿದ್ದೀವಿ. ಯಾಕಂದರೆ ಆಗಲೇ ಹಾಕಿದ್ವಲ್ಲ ಸ್ವಲ್ಪ ನೆನೆ ಹಾಕಲಿಕ್ಕೆ, ಸೊ ಅದಕ್ಕೆ ಇವಾಗ ಸ್ವಲ್ಪ ಹಾಕೊಂಡಿದ್ದೀವಿ. ನಿಮಗೆ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ನೀರು ಸಹ ಅಷ್ಟೇ, ನಿಮಗೆ ಕಲಸುವಾಗ ನೋಡಿ ಎಷ್ಟು ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ಸ್ವಲ್ಪ ಅದನ್ನು ಗಟ್ಟಿಗೆ ಕಲಸ್ಕೋಬೇಕು, ತೆಳ್ಳ ಆಗಿಬಿಟ್ರೆ ಸರಿಯಾಗಲ್ಲ. ನೋಡಿ, ನನ್ನ ತೆಳ್ಳ ಆಗಿತ್ತು. ನೀವು ನೋಡ್ಕೊಂಡು ಹಿಟ್ಟನ್ನ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ನಿಮಗೆ ಹೆಂಗೆ ಬೇಕೋ ಆ ಥರ ನೀವು ಕಲಸ್ಕೊಳ್ಳಿ. ನೋಡಿ, ಆದಷ್ಟು ಗಟ್ಟಿಗೆ ಕಲಸ್ಕೊಂಡಷ್ಟು ಕ್ರಿಸ್ಪಿನೆಸ್ ಬರುತ್ತೆ ಸ್ವಲ್ಪ ಚಿಪ್ಸು ತಿನ್ನಲಿಕ್ಕೆ. ತೆಳ್ಳ ಕಲಸ್ಕೊಂಡ್ರೆ ನಿಮ್ಗೆ ಸ್ಮೂತಾಗಿ ಬೇಕು ಆ ಚಿಪ್ಸು ಅಂದರೆ ಸ್ವಲ್ಪ ತೆಳ್ಳ ಕಲಸ್ಕೊಂಡ್ರೆ ಸಾಕು, ಸ್ಮೂತಲ್ಲಿ ಬರುತ್ತೆ. ಸೊ ಅದು ಕರಿಯುವಾಗ ಅಷ್ಟೇ ತುಂಬ ಚೆನ್ನಾಗಿ ಕರಿಬೇಕು.
ನೋಡಿ, ಹಿಟ್ಟೆಲ್ಲ ರೆಡಿಯಾಗಿದೆ. ಒಂದೆರಡು ನಿಮಿಷ ಬಿಡೋಣ, ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ವ ಅದಕ್ಕೆ. ನೋಡಿ, ನೆಕ್ಸ್ಟು ಎಣ್ಣೆ ಕಾದಿದೆ. ಒಂದೊಂದಾಗಿ ಒಂದೊಂದಾಗಿ ಎಣ್ಣೆಲಿ ಹಾಕಬೇಕು. ಚೆನ್ನಾಗಿ ಬಾಯ್ಲ್ಡ್ ಆಗೋ ಕರಿಬೇಕು ಗೈಸ್ ಇದನ್ನು. ನೋಡಿ, ಒಂದೊಂದಾಗಿ ಎಲ್ಲ ಹಾಕ್ತಾಯಿದ್ದೀನಿ. ತುಂಬ ಟೇಸ್ಟ್ ಅಂದರೆ ಭಾಳ ಚೆನ್ನಾಗಿರುತ್ತೆ, ಅಲ್ಟಿಮೇಟ್ ಟೇಸ್ಟು. ಮತ್ತು ಇದು ಶುಗರ್ನವರಿಗೆಲ್ಲ ತುಂಬ ಚೆನ್ನಾಗಿ ತಿನ್ನಲಿಕ್ಕೆ. ನೋಡಿ, ಬೇಕ್ರಿಲೆಲ್ಲ ಭಾಳ ಜನ ತಗೊಂಡೋಗ್ತಾರೆ ಶುಗರ್ ಇರೋರು, ನಾನು ನೋಡಿರೋ ಹಾಗೆ. ಮನೆಯಲ್ಲೇ ಮಾಡಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಒಂದು ತಿಂಗ್ಳುಗಟ್ಟಲೆ ಇಟ್ಟರು ಏನೂ ಆಗಲ್ಲ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು ನೀವು. ನೀಟಾಗಿ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮೆತ್ತ ಅನಿಸುತ್ತೆ, ಮೆತ್ತ ಮೆತ್ತಗಿರುತ್ತೆ. ಚೆನ್ನಾಗಿ ಕರಿಬೇಕು. ಆ ಥರ ಜಾಲರದಲ್ಲಿ ನೀಟಾಗಿ ಹಿಂಗೆ ಹಿಂಗೆ ಅನ್ನುವಾಗ, ಅಲ್ಲಾಡಿಸುವಾಗ ಕುರುಮ್ ಕುರುಮ್ ಅನ್ನೋ ಥರ ಸೌಂಡು ಕೇಳಿಸ್ಬೇಕು, ಆ ಥರ ಚೆನ್ನಾಗಿ ಕರಿಬೇಕು. ನೋಡಿ, ರೆಡಿ ಆಗಿದೆ. ನೆಕ್ಸ್ಟ್ ಸೆಕೆಂಡ್ ರೌಂಡ್ ನಾನು ಹಾಕಿದೆ ಚಿಪ್ಸು. ಮತ್ತೆ ಎಣ್ಣೆಯಲ್ಲಿ ಕರೀಲಿಕ್ಕೆ ನೋಡಿ ಹಾಕ್ತಾಯಿದ್ದೀನಿ. ಒಂದೊಂದಾಗಿಯೇ ಬಿಡಬೇಕು, ಅಂಟ್ಕೊಂಡ್ಬಿಡುತ್ತೆ, ಒಂದು ಒಂದಕ್ಕೊಂದು ಇದಾಗ್ಬಿಡುತ್ತೆ. ಸೊ ಅದಕ್ಕೆ ದಯವಿಟ್ಟು ನನ್ನ ವಿಡಿಯೋನ ಶೈ ಶೇರ್ ಮಾಡಿ. ಹಾಗೆ ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಹಾಗಲಕಾಯಿ ಚಿಪ್ಸು. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆ thank you ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಗೈಸ್, thanks for watching.